ನಮಸ್ಕಾರ ಸ್ನೇಹಿತರೆ, ಶಾಪಿತ ಕಥೆಗಳು ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾನು ಹೇಳ ಹೊರಟಿರೋ ಘಟನೆ ಲಾಕ್ಡೌನ್ ಟೈಮಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿಯ ಜೀವನದಲ್ಲಿ ನಡೆದಿತ್ತು. ಅವರು ತಮ್ಮ ಹೆಸರನ್ನ ಹೇಳೋಕೆ ಇಷ್ಟಪಡಲಿಲ್ಲ, ಆದರೆ ಈ ಅನುಭವನ ಎಲ್ಲರೊಂದಿಗೆ ಹಂಚಿಕೊಳ್ಬೇಕು ಅಂತ ಹೇಳಿದ್ರು. ಹಾಗಿದ್ರೆ ಅವರ ಈ ಕತೆ ಏನು ಅಂತ ನೋಡೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಹಾಕೋ ಹೊಸ ಕಥೆಯ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾವೀಗ ಈ ಕತೆ ಏನು ಅಂತ ನೋಡೋಣ. ಈ ಕಥೆಯಲ್ಲಿ ಬರುವ ವ್ಯಕ್ತಿಯ ಹೆಸರನ್ನು ನಾವು ರವಿ ಅಂತ ಕರೆಯೋಣ. ಆಗ ಇಡೀ ದೇಶವೇ ಲಾಕ್ಡೌನ್ನಿಂದ ಸ್ತಬ್ಧವಾಗಿತ್ತು. ರಾತ್ರಿ ಹೊತ್ತು ರಸ್ತೆಗಳೆಲ್ಲ ಸ್ಮಶಾನದಂತೆ ಭಾಸವಾಗ್ತಿದ್ವು. ರವಿ ಮತ್ತು ಅವರ ಸಹೋದ್ಯೋಗಿ ಗಿರೀಶ್ ಇಬ್ರು ಕೊಂಕಣ ಭಾಗದ ಒಂದು ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ಒಂದು ರಾತ್ರಿ ಇಬ್ಬರೂ ಜೀಪಿನಲ್ಲಿ ಗಸ್ತು ತಿರುಗಲು ಹೊರಡ್ತಾರೆ. ಅವರ ಠಾಣೆಯ ವ್ಯಾಪ್ತಿಗೆ ಒಂದು ಸಮುದ್ರ ತೀರವೂ ಸೇರಿತ್ತು. ಆ ಜಾಗ ಸಾಮಾನ್ಯವಾಗಿ ನಿರ್ಜನವಾಗಿರ್ತಿತ್ತು. ಆದರೂ ಕೂಡ ಲಾಕ್ಡೌನ್ ಟೈಮಲ್ಲಿ ಯಾರಾದರೂ ನಿಯಮ ಮೀರಿ ಬಂದಿದ್ದಾರೆಯೇ ಅಂತ ನೋಡೋಕೆ ಅಲ್ಲಿಗೆ ಹೋಗ್ತಾರೆ. ಜೀಪನ್ನು ದಾರಿಯಲ್ಲೇ ನಿಲ್ಲಿಸಿ ಇಬ್ಬರು ಕಾಲ್ನಡಿಗೆಯಲ್ಲಿ ಸಮುದ್ರದ ಕಡೆಗೆ ನಡೀತಾರೆ. ಸುತ್ತಲೂ ಮೌನ, ಕೇವಲ ಅಲೆಗಳ ಸದ್ದು ಮಾತ್ರ. ಆ ಶಾಂತ ವಾತಾವರಣದಲ್ಲಿ ತಣ್ಣನೆಯ ಗಾಳಿ ಮೈಗೆ ಸೋಕ್ತಾ ಇತ್ತು. ದೂರದಲ್ಲಿ ನಿಂತು ಸಮುದ್ರವನ್ನು ನೋಡ್ತಿದ್ದಾಗ ಗಿರೀಶ್ ಇದ್ದಕ್ಕಿದ್ದಂತೆ ಏನನ್ನೋ ನೋಡಿ ನಿಂತು ಬಿಡ್ತಾರೆ. ರವಿ, ಅಲ್ಲಿ ನೋಡು, ಏನೋ ಬಿದ್ದಿದೆ ಅಂತ ಹೇಳ್ತಾರೆ. ದೂರದಿಂದ ನೋಡಿದಾಗ ನೀರಿನ ಅಂಚಿನಲ್ಲಿ ಕಪ್ಪಗೆ ದುಂಡಗೆ ಯಾವುದೋ ದೊಡ್ಡ ಕಲ್ಲಿನ ತರಹದ ಒಂದು ವಸ್ತು ಕಾಣ್ತಾ ಇತ್ತು. ರವಿ ತನ್ನಲ್ಲಿದ್ದ ಟಾರ್ಚ್ ಆನ್ ಮಾಡಿ ಆ ಕಡೆಗೆ ಬೆಳಕು ಹಾಯಿಸ್ತಾರೆ. ಇಬ್ಬರು ಒದ್ದೆ ಮರಳಿನ ಮೇಲೆ ನಡೀತಾ ಅದರ ಹತ್ರ ಹೋಗ್ತಾರೆ. ಅದು ಒಂದು ದೊಡ್ಡ ಗೋಣಿಚೀಲ. ಯಾರೋ ಅದರಲ್ಲಿ ಏನನ್ನೋ ತುಂಬಿ ಬಾಯಿಯನ್ನು ದಾರದಿಂದ ಬಿಗಿಯಾಗಿ ಕಟ್ಟಿ ಹಾಕಿದ್ರು. ಅದು ಊದಿಕೊಂಡು ನೋಡೋಕೆ ತುಂಬ ವಿಚಿತ್ರವಾಗಿ ಕಾಣ್ತಾ ಇತ್ತು. ಇದರಲ್ಲಿ ಏನಿದೆ ಅಂತ ಗಿರೀಶ್ ಅನುಮಾನದಿಂದ ಕೇಳ್ತಾರೆ. ಇಬ್ಬರ ಮನಸ್ಸಲ್ಲೂ ಒಂದೇ ಯೋಚನೆ, ಇದರೊಳಗೆ ಹೆಣ ಇರಬಹುದಾ ಅಂತ. ರವಿ ತನ್ನ ಕೈಲಿದ್ದ ಕೋಲಿನಿಂದ ಅದನ್ನು ತಿವಿದು ನೋಡ್ತಾರೆ. ಅದು ಮೆತ್ತಗೆ ಆದರೆ ತುಂಬ ಭಾರ ಆಗಿತ್ತು. ಗೊತ್ತಿಲ್ಲ, ಆದರೆ ಒಳಗಿರೋದು ಮನುಷ್ಯರ ದೇಹದ ಥರಾನೇ ಇದೆ ಅಂತ ಹೇಳ್ತಾರೆ. ಗಿರೀಶ್ ಕೂಡ ತನ್ನ ಕೋಲಿನಿಂದ ಇನ್ನೊಂದು ಕಡೆ ತಿವಿದು ನೋಡಿ, ಹೌದು ರವಿ, ಇದರೊಳಗೆ ಪಕ್ಕಾ ಮನುಷ್ಯರ ದೇಹನೇ ಇದೆ ಅಂತ ಹೇಳ್ತಾರೆ. ಹಾಗಾದರೆ ಕಂಟ್ರೋಲ್ ರೂಮ್ಗೆ ರಿಪೋರ್ಟ್ ಮಾಡಬೇಕು ಅಂತ ರವಿ ಹೇಳ್ತಾರೆ.
ಅದಕ್ಕೂ ಮುಂಚೆ ನಾವೇ ಕನ್ಫರ್ಮ್ ಮಾಡ್ಕೊಳ್ಳೋಣ, ಒಂದು ವೇಳೆ ಬೇರೇನಾದರೂ ಇದ್ದರೆ ಸುಮ್ಮನೆ ಯಾಕೆ ಕಂಟ್ರೋಲ್ ರೂಮಿಂದ ಅಧಿಕಾರಿಗಳೆಲ್ಲ ಇಲ್ಲಿಗೆ ಬರೋದು ಅಂತ ಗಿರೀಶ್ ಹೇಳಿ ಆ ಗೋಣಿ ಚೀಲವನ್ನು ನೀರಿನಿಂದ ದೂರ ಎಳೆಯಲು ಪ್ರಯತ್ನಿಸ್ತಾರೆ. ಅದು ಅಷ್ಟು ಭಾರವಿತ್ತು, ಆದರೆ ಒಬ್ಬನಿಂದ ಅದು ಸ್ವಲ್ಪವೂ ಅಲುಗಾಡಲಿಲ್ಲ. ಇಬ್ಬರು ಸೇರಿ ಅದನ್ನು ತುಂಬಾನೇ ಕಷ್ಟಪಟ್ಟು ಮರಳಿನ ಮೇಲೆ ಎಳೆದು ತರ್ತಾರೆ. ರವಿ ತನ್ನ ಜೇಬಿನಿಂದ ಒಂದು ಕಟ್ಟರ್ ತೆಗೆದು ಗಿರೀಶ್ಗೆ ಕೊಡ್ತಾರೆ. ಗಿರೀಶ್ ಆ ಗೋಣಿಚೀಲದ ಬಾಯಿಯನ್ನು ಕಟ್ಟಿದ್ದ ದಾರವನ್ನು ಕತ್ತರಿಸಲು ಆರಂಭಿಸ್ತಾರೆ. ಅಷ್ಟೇ, ಭಗ್ಗನೆ ಗೋಣಿಚೀಲದ ಬಾಯಿ ತೆರೆದುಕೊಳ್ತದೆ ಮತ್ತು ಒಳಗಿನಿಂದ ಅರ್ಧ ಶವ ಡಬಡಬ ಅಂತ ಹೊರಗೆ ಬೀಳುತ್ತೆ. ಒಳಗಿನಿಂದ ಹೊರಬಿದ್ದ ಆ ದೇಹವನ್ನು ನೋಡಿ ರವಿ ಮತ್ತೆ ಗಿರೀಶ್ ಇಬ್ರು ಹೆದರಿ ಹಿಂದಕ್ಕೆ ಸರಿತಾರೆ. ಅಬ್ಬಬ್ಬಾ, ಕೊಳೆತ ಹೆಣದ ವಾಸನೆ ಅವರ ಮೂಗಿಗೆ ಬಡಿಯಿತು. ಆ ದೇಹದ ಕೈಗಳು ಎದೆಯ ಮೇಲೆ ಮಡಚಿಕೊಂಡಿದ್ದವು, ಕಣ್ಣುಗಳು ಮುಚ್ಚಿದ್ದವು. ಗಿರೀಶ್ ಧೈರ್ಯ ಮಾಡಿ ಆ ದೇಹವನ್ನು ಮುಟ್ಟಿ ನೋಡ್ತಾರೆ. ನಾಡಿ, ಉಸಿರಾಟ ಎಲ್ಲವನ್ನೂ ಪರೀಕ್ಷಿಸಿ ಇವನು ಸತ್ತು ತುಂಬಾನೇ ಹೊತ್ತಾಗಿದೆ ಅಂತ ಖಚಿತಪಡಿಸ್ತಾರೆ. ತಕ್ಷಣ ರವಿ ಕಂಟ್ರೋಲ್ ರೂಮ್ಗೆ ಫೋನ್ ಮಾಡಿ ವಿಷಯ ತಿಳಿಸ್ತಾರೆ. ಆದರೆ ಲಾಕ್ಡೌನ್ ಇದ್ದ ಕಾರಣ ಆ್ಯಂಬುಲೆನ್ಸ್ ಮತ್ತು ಬೇರೆ ಸಿಬ್ಬಂದಿಗಳು ಬರಲು ಕನಿಷ್ಠ 2-3 ಗಂಟೆಯಾಗುತ್ತೆ ಎಂಬ ಉತ್ತರ ಆ ಕಡೆಯಿಂದ ಬಂತು. ಅಲ್ಲಿವರೆಗೆ ಇಬ್ಬರು ಕೂಡ ಈ ಹೆಣನ ಕಾವಲು ಕಾಯಲೇಬೇಕಿತ್ತು. ರಾತ್ರಿ 1 ಗಂಟೆ ದಾಟಿತ್ತು. ಗಿರೀಶ್ಗೆ ನಿದ್ದೆ ಬರ್ತಾ ಇತ್ತು. ರವಿ ಅವರನ್ನು ನೋಡಿ, ನೀನು ಸ್ವಲ್ಪ ಹೊತ್ತು ಆ ಮರಳಿನಲ್ಲಿ ಮಲ್ಕೋ, ನಾನು ನೋಡ್ಕೋತೀನಿ, ಅವ್ರು ಬಂದಮೇಲೆ ಎಬ್ಬಿಸ್ತೀನಿ ಅಂತ ಹೇಳ್ತಾರೆ. ಗಿರೀಶ್ ಹೋಗಿ ಸ್ವಲ್ಪ ದೂರದಲ್ಲಿ ಮಲಗ್ತಾರೆ. ಈಗ ರವಿ ಒಬ್ಬರೇ, ಸುತ್ತಲೂ ಕತ್ತಲು, ಸಮುದ್ರದ ಘೋರ ಶಬ್ದ, ಮಧ್ಯದಲ್ಲಿ ಅವನು. ಅವನ ಮುಂದೆ ಆ ಅರ್ಧ ಚಂದ್ರನ ಬೆಳಕಿನಲ್ಲಿ ಬಿದ್ದಿದ್ದ ಒಂದು ಹೆಣ. ಟಾರ್ಚ್ನ ಬ್ಯಾಟರಿ ಕೂಡ ಕಡಿಮೆ ಆಗ್ತಾ ಬಂದಿತ್ತು. ಹಾಗೇ ಕೂತು ಸುಮಾರು ಅರ್ಧ ಗಂಟೆ ಕಳೆದಿರಬಹುದು. ರವಿ ಕಣ್ಣುಗಳು ನಿದ್ದೆಯಿಂದ ಮುಚ್ತಾ ಇದ್ವು. ಆಗ ದೂರ ಸಮುದ್ರದ ನೀರಿನಲ್ಲಿ ಏನೋ ಹೊಳೆದ ಹಾಗೆ ಆಯಿತು. ಅವರು ಕಣ್ಣುಜ್ಜಿಕೊಂಡು ನೋಡ್ತಿದ್ದಂತೆ ಅವರ ಮುಂದೆ ಬಿದ್ದಿದ್ದ ಆ ಹೆಣ ಮೆಲ್ಲಗೆ ಅಲುಗಾಡಿದ ಹಾಗೆ ಆಯಿತು. ರವಿ ಬೆಚ್ಚಿ ಬೀಳ್ತಾರೆ. ಟಾರ್ಚ್ನ ಮಂದ ಬೆಳಕನ್ನ ಅದರ ಮೇಲೆ ಹಾಯಿಸಿ ನೋಡ್ತಾರೆ. ಆ ಹೆಣದ ಕುತ್ತಿಗೆ ಅಲುಗಾಡ್ತಾ ಇತ್ತು. ಅವರು ಏನನ್ನಾದರೂ ಯೋಚಿಸುವಷ್ಟರಲ್ಲಿ ಆ ಹೆಣ ತನ್ನಷ್ಟಕ್ಕೆ ತಾನೇ ಗೋಣಿಚೀಲದಿಂದ ಸಂಪೂರ್ಣವಾಗಿ ಹೊರಬಂತು, ಎದ್ದು ನಿಂತುಕೊಂಡಿತು.
ಅದನ್ನು ನೋಡಿದ ರವಿ ತನ್ನ ಪೂರ್ತಿ ಶಕ್ತಿ ಹಾಕಿ ಕಿರಿಚ್ಕೊಳ್ತಾರೆ. ಅವರ ಕಿರುಚಾಟಕ್ಕೆ ಗಿರೀಶ್ ಎದ್ದು ಓಡಿ ಬರ್ತಾರೆ. ಇಬ್ಬರು ನೋಡ್ತಿದ್ದಂತೆ ಆ ಜೀವಂತ ಶವ ಯಾವುದೇ ಆತುರವಿಲ್ಲದೆ ನೇರವಾಗಿ ಸಮುದ್ರದ ಕಡೆಗೆ ನಡೆಯಲು ಆರಂಭಿಸಿತು. ಅವರು "ಏಯ್ ನಿಲ್ಲು, ಯಾರು ನೀನು?" ಅಂತ ಕೂಗಿದರು. ಆದರೆ ಅದು ಹಿಂದಿರುಗಿಯೂ ನೋಡಲಿಲ್ಲ. ಅದು ಅಲೆಗಳ ಮಧ್ಯೆ ನಡ್ಕೊಂಡು ಹೋಗ್ತಾ ನೀರಿನಲ್ಲಿ ಮುಳುಗಿ ಕಣ್ಮರೆಯಾಯಿತು. ಇಬ್ಬರು ಭಯ ಮತ್ತೆ ಆಶ್ಚರ್ಯದಿಂದ ಅಲ್ಲೇ ನಿಂತಿದ್ರು. ಅದೇ ಸಮಯಕ್ಕೆ ಪೊಲೀಸ್ ಜೀಪ್ ಮತ್ತು ಆಂಬ್ಯುಲೆನ್ಸ್ ಅಲ್ಲಿಗೆ ಬಂದ್ವು. ರವಿ ಮತ್ತೆ ಗಿರೀಶ್ ನಡೆದಿದ್ದನ್ನೆಲ್ಲ ಹೇಳ್ತಾರೆ. ಆದರೆ ಎಲ್ಲರೂ ನೋಡಿದಾಗ ಅಲ್ಲಿ ಹೆಣವೂ ಇರಲಿಲ್ಲ, ಗೋಣಿಚೀಲವೂ ಇರಲಿಲ್ಲ. "ಏನ್ ಸರ್, ಕುಡಿದೇನಾದ್ರೂ ಕನ್ಸು ಕಾಣ್ತಿದ್ದೀರಾ?" ಅಂತ ಬೇರೆ ಅಧಿಕಾರಿಗಳು ಇವರನ್ನು ನೋಡಿ ನಗೋಕೆ ಶುರು ಮಾಡ್ತಾರೆ. ನಾವು ಫೋಟೋ ತೆಗೆದಿದ್ದೇವೆ ಎಂದು ರವಿ ತನ್ನ ಮೊಬೈಲ್ ತೆಗೆದು ನೋಡಿದ್ರೆ ಅಲ್ಲಿ ಹೆಣದ ಫೋಟೋನೇ ಇರಲಿಲ್ಲ, ಬರೀ ಖಾಲಿ ಮರಳಿನ ಫೋಟೋಗಳಿದ್ವು. ಯಾವುದೇ ಸಾಕ್ಷಿ ಇಲ್ಲದ ಕಾರಣ ಆ ವಿಷಯವನ್ನು ಅಲ್ಲಿಗೆ ಮುಚ್ಚಿ ಹಾಕಲಾಯಿತು. ಕೆಲವು ದಿನಗಳ ನಂತರ ರವಿಗೆ ಒಂದು ವಿಷಯ ತಿಳಿಯಿತು. ಆ ಘಟನೆ ನಡೆದಿದ್ದು ಒಂದು ಅಮಾವಾಸ್ಯೆಯ ರಾತ್ರಿ. ಕೇಳಿದ್ರಲ್ಲ ಸ್ನೇಹಿತರೆ, ಈ ವಿಚಿತ್ರ ಘಟನೆಯನ್ನ. ಸತ್ತ ದೇಹಗಳು ನಿಜವಾಗಿಯೂ ಮತ್ತೆ ಎದ್ದು ನಡೆಯಲು ಸಾಧ್ಯವೇ? ಇಲ್ಲ ಅಲ್ವಾ? ಆದರೆ ಅಮಾವಾಸ್ಯೆಯ ಕತ್ತಲಲ್ಲಿ ಇಂತಹ ಅದೆಷ್ಟು ರಹಸ್ಯಗಳು ಅಡಗಿವೆಯೋ ಏನು? ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಶಾಪಿತ ಕಥೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್.